Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವು ನೋಡಿ ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಒಂದು ಹೆಬ್ಳಿಗೆರೆ ಗ್ರಾಮಕ್ಕೆ ಇವತ್ತು ಬಂದಿದ್ದೇವೆ. ಹೆಬ್ಳಿಗೆರೆ ಗ್ರಾಮದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ಸಹ ನಿರ್ಮಾಣವಾಗಿದೆ. ಯಾಕಪ್ಪ ಅಂತಂದ್ರೆ ಹೆಬ್ಳಿಗೆರೆ ಗ್ರಾಮದಲ್ಲಿರುವಂತಹ ಒಂದು ಆಂಜನೇಯ ದೇವಸ್ಥಾನದಲ್ಲಿ ಒಂದು ಹನುಮ ಜಯಂತಿ ಕಾರ್ಯಕ್ರಮವನ್ನ ಒಂದು ಅದ್ದೂರಿಯಾಗಿ ಹೋಮ ಹವನ ವಿಶೇಷ ಪೂಜೆಗಳನ್ನು ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಉತ್ತಮವಾದ ಪೂಜೆಯಿಂದ ಇಡೀ ಗ್ರಾಮ ಸಂತೋಷ ಹಾಗೂ ಶಾಂತಿಯಿಂದ ಆ ಒಂದು ನೆಮ್ಮದಿಯಿಂದ ಬದುಕ್ತಾರೆ ಅನ್ನೋದು ಒಂದು ಈ ಭಾಗದ ಒಂದು ಜನರ ನಂಬಿಕೆಯಾಗಿದೆ. ಹಾಗೇನೆ ಈ ದೇವಸ್ಥಾನ ಸುಮಾರು ಎಪ್ಪತ್ತು ವರ್ಷಗಳ ಹಿಂದಿನ ಒಂದು ಕಾಲದ ದೇವಸ್ಥಾನವಾಗಿದ್ದು, ಪುರಾತನ ಕಾಲದಲ್ಲಿ ದೇವಾಲಯ ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಹಾಗೇನೆ ಮೂರ್ತಿನೂ ಸಹ ಒಂದು ಆಂಜನೇಯನ ಮೂರ್ತಿನೂ ಸಹ ಒಂದು ವಿಶೇಷವಾದ ಒಂದು ಆಕರ್ಷಣೀಯ ಮೂರ್ತಿಯಾಗಿದೆ. ಅದರಂತೆ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು ದೇವಸ್ಥಾನ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದೆ. ಯಾಕಪ್ಪ ಅಂತಂದ್ರೆ ದೇವಾಲಯದ ನಿಜಕ್ಕೂ ಹೇಳ್ಬೇಕಂದ್ರೆ ಗರ್ಭಗುಡಿಯಲ್ಲಿನ ಆಂಜನೇಯನ ಮೇಲೇನೆ ಒಂದು ಮಳೆ ಹಾನಿಯ ನೀರುಗಳು ಬೀಳ್ತವೆ ಅಂತೇಳಿ ಇಲ್ಲಿನ ಗ್ರಾಮಸ್ಥರು ಸಹ ಹೇಳ್ತಾ ಇದ್ದಾರೆ. ಇದು ಒಂದು ಮುಜರಾಯಿ ಇಲಾಖೆಗೆ ಸೇರಿರುವ ದೇವಸ್ಥಾನವಾಗಿದ್ದು, ಈ ದೇಗುಲದ ಅಭಿವೃದ್ಧಿ ಕಡೆ ಮುಜರಾಯಿ ಇಲಾಖೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ದೇಗುಲಗಳ ಒಂದು ಅಭಿವೃದ್ಧಿ ಕಡೆ ಯಾವುದೇ ಒಂದು ಗಮನ ಹರಿಸಿಲ್ಲ. ಆದ್ರಿಂದ ಈ ದೇಗುಲದ ಅಭಿವೃದ್ಧಿ ಕಡೆ ಒಂದು ಮುಜರಾಯಿ ಇಲಾಖೆಯ ಸಂಬಂಧಿಸಿದ ಅಧಿಕಾರಿಗಳಾಗ್ಲಿ ಹಾಗೆ ಜನಪ್ರತಿನಿಧಿಗಳಾಗ್ಲಿ ಈ ದೇಗುಲದ ಕಡೆಗೆ ಒಂದು ಅಭಿವೃದ್ಧಿಯನ್ನು ಮಾಡುವ ಮೂಲಕ ಗ್ರಾಮಸ್ಥರಿಗೆ ಒಂದು ದ- ಉತ್- ಉತ್ತಮವಾದ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ ಮಾಡ್ಕೊಡ್ಬೇಕಂತೇಳಿ Adhya news ಸಹ ಆಗ್ರಹಿಸ್ತದೆ. ಆ, ಸತೀಶ್ ಪವಾರ್, ಚನ್ನಗಿರಿಯಿಂದ ವರದಿ. ಕಟ್ ಮಾಡಿ.
ಅಕ್ಕ, ಯಾವ ಬಂದ್ರಿ ಒಳಸಿದಿಂದ?
ನಾನಾ ಬೆಳಗ್ಗೆ ಬಂದೆ.
ಹಾ, ಹೌದಾ?
ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ರಾಮಚಂದ್ರನಿಗೆ ಪ್ರೀತಿ ಪಾತ್ರನು, ವಾಯುದೇವನ ಪ್ರೇಮ ರಸುತನು, ಹನುಮನ ನೋಡಿದಿರಾ? ಹನುಮನ ನೋಡಿದಿರಾ, ಅವನ ಸಾಹಸ ಕೇಳಿದಿರಾ? ರಾಮಚಂದ್ರನಿಗೆ ಪ್ರೀತಿ ಪಾತ್ರನು, ವಾಯುದೇವರ ಪ್ರೇಮದ ಸುತನು, ಹನುಮನ ನೋಡಿದಿರಾ? ಹನುಮನ ನೋಡಿದಿರಾ, ಅವನ ಸಾಹಸ ಕೇಳಿದಿರಾ? ಇವತ್ತು ನಾವು ಚನ್ನಗಿರಿ ತಾಲೂಕಿನ ಹೆಬ್ಬಳಿಗೆರೆ ಗ್ರಾಮದ ಒಂದು ಹನುಮಂತ ದೇವರ ಒಂದು ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ವಿಶೇಷವಾದ ಒಂದು ಹೋಮ ಪೂಜೆ ಮತ್ತು ಹವನ ಪೂಜೆಗಳನ್ನು ಮಾಡಲಾಗಿದ್ದು, ಇಡೀ ಗ್ರಾಮದ ಭಕ್ತಾದಿಗಳು ಆಗಮಿಸಿ ಹನುಮಂತ ದೇವರ ವಿಶೇಷ ಪೂಜಾ ದರ್ಶನವನ್ನು ಪಡೆದಿದ್ದು ಆ, ಒಂದು ಪುನೀತರಾಗಿದ್ದಾರೆ. Adhya news ಸಹ ಸ್ವಾಗತಿಸ್ತದೆ.
ಇದು
ಪುರಾತನವಾದ ದೇವಸ್ಥಾನ, ಸುಮಾರು ಎಪ್ಪತ್ತೆಂಬತ್ತು ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಈ ದೇವರಿಗೆ ಬಹಳ ಪ್ರಭಾವಯುತ ದೇವರು. ನಾವು ಬೇಡಿದ ಹರಕೆಗಳನ್ನೆಲ್ಲ ಈಡೇರಿಸ್ತಾರೆ. ಭಾಳ ಪ್ರಭಾವಿತವಾಗಿದೆ, ಭಾಳ ಭಕ್ತರಿದ್ದಾರೆ. ಹಿಂಗಾಗಿ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ನಾವು ಭಾಳ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಾರ ಮಾಡಿ ಜನ ಜಾಗೃತ ಮಾಡಿ ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ದೇವಸ್ಥಾನಕ್ಕೆ ಏನಾರ ಒಂದು ಎಲ್ಲರೂ ಒಂದು ಇಚ್ಛಾಶಕ್ತಿಯಲ್ಲಿ ಸಂಕಲ್ಪ ಮಾಡಲಿ ಅಂತೇಳಿ ನಾವು ಹದಿನೇಳನೇ ವರ್ಷದಿಂದ ಮಾಡ್ತಾ ಇದ್ವಿ.
ಸಂಕಲ್ಪ ಮಾಡೋಣ. ಈ ಒಂದು
ಅದು ಇನ್ನೂ ಕೂಡಿಲ್ಲ, ಕೈಗೂಡಿಲ್ಲ ನಮ್ಮ ಆಸೆ. ಹಂಗಾಗಿ
ಒಂದೇನೋ ಸಂಕಲ್ಪ ಈಡೇರುತ್ತೆ, ತೇರ್ ಮಾಡೋದು ಅಂತ ಇಟ್ಕೊಂಡಿದ್ವಿ,
ತೇರು ಒಂದು ತೇರು ಮಾಡೋದಂತ ತೇರು ಮಾಡಿಸಿದ್ವಿ. ಇನ್ನು ದೇವಸ್ಥಾನದ ಒಂದು ಸಂಕಲ್ಪ ಈಡೇರಲಿ ಅಂತೇಳಿ ಜನ ಜಾಗೃತಿಗೊಳಿಸೋಕ್ಕೋಸ್ಕರ ಹನುಮ ಜಯಂತಿ ದಿನ ಎಲ್ಲರಿಗೂ ನಾವು ಪೂಜೆ ಮಾಡಿಸಿ ಭಕ್ತರಿಗೆ ದೇವರು ಅದನ್ನ ದೇವರು ಬಿಡಬಾರ್ದು, ನಾವು ಅವನಿದ್ರೆ ನಾವು ಅಂತೇಳಿ ಇದು ಮಾಡ್ತಾ ಇದ್ವಿ.
ಮಾಡಿಸಿ ಆಯ್ತು. ಜೀರ್ಣೋದ್ಧಾರದ ಒಂದು ಕಾರ್ಯಕ್ರಮ, ಹೋಮ ಹವನ ಅಷ್ಟಾವಧಾನ ಸೇವೆ. ಹ್ಮ್
ಹಂಗಾಗಿ
ಟಿವಿಯವರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಶ್ರೀ ಹನುಮ ಜಯಂತ್ಯೋತ್ಸವ ಅದು ಅದು ಹದಿನೇಳನೇ ವರ್ಷದ ನಿಜವಾಗ್ಲೂ ಇದು ಭಾಳ ಸರಳವಾಗಿ ಹಾಗೂ ವಿಜೃಂಭಣೆಯಿಂದ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಕ್ಕಂಥ ಈ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಎಲ್ಲ ಸರ್ವ ವರ್ಗದವರು ಸಹ ತನು ಮನ ಧನವನ್ನು ಅರ್ಪಿಸಿ ನಿಜವಾಗ್ಲೂ ಸಹ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಬಹಳ ಪುರಾತನವಾದ್ದು, ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳ ಇತಿಹಾಸ ಇದೆ. ಈ ಆಂಜನೇಯನಿಗೆ ತನ್ನದೇ ಆದ ಒಂದು ಶಕ್ತಿ ಸಾಮರ್ಥ್ಯವನ್ನು ಒಂದು ಇದು ಮುಜರಾಯಿ ಇಲಾಖೆಗೂ ಸೇರಿದೆ. ಇದು ಬಹಳ ಶಿಥಿಲಾವಸ್ಥೆಗೆ ಬಂದಿದೆ. ಇದನ್ನ ಮನಗಂಡ ನಮ್ಮ ಗ್ರಾಮದ ಸದ್ಭಕ್ತರೆಲ್ಲರೂ ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಆ, ಅವ್ರಿಗೆ ಮನಸ್ಸಿನಲ್ಲಿದೆ. ಆದರೂ ಕೆಲವರು ಇದರಿಂದ ಸ ಈಡೇ ಇರ್ತಿಲ್ಲ.
ಅದು ಸಂಕಲ್ಪ ಈಡೇರ್ತಾ ಇಲ್ಲ.
ಒಂದು ಸಂಕಲ್ಪನ ತೇರ್ ಮಾಡೋದು ಅಂತ ಅಂತಿತ್ತು, ಅದು ಅದು ಆಗಾಗಲೇ ಈಡೇರಿದೆ. ಅದೇ ರೀತಿ ಈ ಒಂದು ದೇವಸ್ಥಾನವು ಸಹ ಈಡೇರಲಿ ಅಂತ ಆ, ಈ ಒಂದು ಟಿ ವಿ ಮುಖಾಂತರ ನಮ್ಮ ಸದ್ಭಕ್ತ ಬಂಧುಗಳಿಗೂ ಮತ್ತು ಸುತ್ತಮುತ್ತ ಗ್ರಾಮಗೂ ನಮ್ಮ ಗ್ರಾಮದ ಸದ್ಭಕ್ತರು ಎಲ್ರಿಗೂ ಸಹ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಈ ಆಂಜನೇಯನ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು. ಹಾಗೇನೆ ಎಲ್ಲ ರೀತಿಯ ಆ, ಇದನ್ನ ದೇವಸ್ಥಾನದ ಒಂದು ಇದಕ್ಕೆ ಒಂದು ಸಹಕಾರವನ್ನು ನೀಡಬೇಕು ಮತ್ತು ಜನಪ್ರತಿನಿಧಿಗಳು ಸಹ ನೀಡಬೇಕು ಅಂತ ಈ ಒಂದು ಈ ಟಿ ವಿಯ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ.